ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪರಿವರ್.
ಬಂಗಾರದ ಆಭರಣಗಳ ಅಂಗಡಿ ಮೇಲೆ ಜಿಎಸ್ಟಿ ಅಧಿಕಾರಿಗಳ ದಾಳಿ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿರುವ ಹಲವು ಬಂಗಾರದ ಆಭರಣಗಳ ಅಂಗಡಿ ಮೇಲೆ ಶುಕ್ರವಾರ ಜಿಎಸ್ಟಿ ಅಧಿಕಾರಿಗಳು ದಾಳಿ ನಡೆಸಿ ತಡರಾತ್ರಿವರೆಗೂ ದಾಖಲೆ ಹಾಗೂ ಬಂಗಾರದ ಆಭರಣಗಳ ಸಂಗ್ರಹಣೆಯನ್ನು ಪರಿಶೀಲನೆ ಮಾಡಿರುವ ಘಟನೆ ನಡೆದಿದೆ. ಜಿಎಸ್ಟಿ ವಂಚನೆ ತಡೆಗಟ್ಟಲು ಪಟ್ಟಣದ ಹಲವು ಬಂಗಾರದ ಆಭರಣಗಳ ಅಂಗಡಿ ಮೇಲೆ ಜಿಎಸ್ಟಿ ಅಧಿಕಾರಿ ಎಂಜೆ ರಮೇಶ್ ಬಾಬು ನೇತೃತ್ವದಲ್ಲಿ ದಾಳಿ ನಡೆಸಿ ಶುಕ್ರವಾರ ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 3 ಗಂಟೆವರೆಗೂ ಸೂಕ್ತ ದಾಖಲೆಗಳನ್ನು ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಪಟ್ಟಣದ ಗೋಪಾಲ್ ಪತ್ತೇಪುರ್ ಅಂಡ್ ಸನ್ಸ್ ಎಂಬುವವರ ಒಡೆತನಕ್ಕೆ ಸೇರಿದ ಬಂಗಾರದ ಆಭರಣ ಅಂಗಡಿ ಮೇಲೆ ದಾಳಿ ಮಾಡಿ ಅತಿ ಹೆಚ್ಚು ಸಮಯ ಪರಿಶೀಲನೆ ನಡೆಸಿರುವ ಅಧಿಕಾರಿಗಳು ಇನ್ನು ಬಂಗಾರದ ಅಂಗಡಿಗೆ ಸಂಬಂಧಿಸಿದ ದಾಖಲೆ ಪುಸ್ತಕ, ಅಂಗಡಿಯಲ್ಲಿ ಸಂಗ್ರಹಿಸಿದ ಬಂಗಾರದ ಆಭರಣ ಪರಿಶೀಲನೆ ಹಾಗೂ ಸ್ಟಾಕ್ ಸೀಸ್ ಮಾಡಿ ನೋಟಿಸ್ ಜಾರಿಗೊಳಿಸಿ ಬಂಗಾರದ ಆಭರಣ ಸೇರಿದಂತೆ ಸಂಬಂಧಿಸಿದ ದಾಖಲೆಗಳನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿರುವುದಾಗಿ ಹಾಗೂ ದಾಖಲೆಗಳನ್ನು ಪರಿಶೀಲನೆ ಮಾಡುವವರೆಗೂ ಆ ಆಭರಣಗಳನ್ನು ವ್ಯಾಪಾರ ಮಾಡದಂತೆ ತಡೆ ಹಿಡಿಯಲಾಗಿದೆ ಮತ್ತು ಜಿಎಸ್ಟಿ ವಂಚನೆ ಮೇಲ್ನೋಟಕ್ಕೆ ಕಂಡು ಬಂದಿದ್ದು, ಇನ್ನು ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕಾಗಿದೆ ಎಂದು ಜಿಎಸ್ಟಿ ಅಧಿಕಾರಿ ಎಂಜೆ ರಮೇಶ್ ಬಾಬು ಮಾಹಿತಿ ನೀಡಿದ್ದಾರೆ.
ತಡರಾತ್ರಿವಾಗಿ ಕಾರ್ಯಾಚರಣೆ ಮುಗೀತು ಸರ್.
ಹೌದು.
ಏನೇನು ಪರಿಶೀಲನೆ?
ಒಂದು ಬುಕ್ಸ್ ಆಫ್ ಅಕೌಂಟ್ ವೆರಿಫೈ ಮಾಡಿದ್ದೀವಿ.
ಹ್ಞೂ ಸರ್.
ಸ್ಟಾಕ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ವೆರಿಫೈ ಮಾಡಿದ್ದೀವಿ.
ಹ್ಞೂ ಸರ್.
ಸ್ಟಾಕ್ ಸೀಸ್ ಮಾಡಿದ್ದೀವಿ.
ಹ್ಞೂ ಸರ್.
ಸೀಸ್ ಮಾಡಿ ಅದಕ್ಕೆ ನೋಟಿಸ್ ಇಶ್ಯೂ ಮಾಡಿ ಅದನ್ನು ಕಸ್ಟಡಿ ಅವರ ಇಲ್ಲೇ ಇಟ್ಟಿದ್ದೀವಿ.
ಹ್ಞೂ ಸರ್. ಹ್ಞೂ ಸರ್.
ರೆಸ್ಟ್ರೈಂಟ್ ಅಂತ ಕೊಡ್ತೀವಿ.
ಹ್ಞೂ ಸರ್.
ಅದನ್ನು ಕೊಟ್ಟು ಅದನ್ನು ನಾವು ಹೇಳೋ ತನಕ ಅದನ್ನು ಯಾರೂ ಡಿಸ್ಪೋಸ್ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ ಅಂದಾಜು ಎಷ್ಟಾಗ್ಬೋದು ಸರ್?
ಇನ್ನು ಬುಕ್ಸ್ ವೆರಿಫೈ ಮಾಡಬೇಕು, ಅದಾದ ನಂತರ ನಾವು
ಎಷ್ಟು ಗಂಟೆವರೆಗೂ ಕಾರ್ಯಾಚರಣೆ ಮಾಡಿದ್ರಿ?
ಈಗ ಗೊತ್ತಲ್ಲ, ಈಗ ಎಷ್ಟು ಗಂಟೆ ಆಗಿದೆ? ಬೆಳಗ್ಗೆಯಿಂದ ಇನ್ನೇ ಸ್ಟಾರ್ಟ್ ಮಾಡಿದೆ.
ಹಾಂ. 12:30.
ಮಧ್ಯಾಹ್ನ. ಅಂದಾಜು ಎಷ್ಟು ಏನು ಹೇಳಕ್ಕೆ ಬರ್ಬೋದು ಸರ್?
ಬುಕ್ಸ್ ವೆರಿಫೈ ಮಾಡಿದ ನಂತರ ನಾವು ಸ್ವಲ್ಪ ನೋಡಬೇಕಾಗುತ್ತೆ ಅಲ್ವಾ? ಎಲ್ಲ ನಾವು ಸ್ಟಾಕ್ ಎಲ್ಲ ನಾವು ರೆಕಾರ್ಡ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಸರ್.
ಬುಕ್ಸ್ ವೆರಿಫೈ ಮಾಡಿ.
Okay, thank you sir.